ಮೆಹಂದಿ ಹಾಕೊಂಡ್ಬಿಟ್ಟಿದ್ದೀನಿ ನಾನೇ ಫಸ್ಟ್.
ನಿಮ್ಮ ಸೊಸೆ ಹೇಗಿದ್ದಾರೆ, ಮಗನ ಬಗ್ಗೆ ಹಾಗೂ ನಿಮ್ಮ ಕುಟುಂಬದ ಬಗ್ಗೆ ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನನಗೆ ಎಷ್ಟೊಂದು ಜನ ಫೇವ್ರೇಟ್ಸು ಈ ಸಿನಿಮಾಲಿರೋದು ನಾನು ಲಕ್ಕಿ ಅನ್ಕೋತೀನಿ. First thanks Ajaneesh sir, Bobby ma'am ಅವ್ರಿಗೆ. ನನ್ನಲ್ಲಿ ನನಗೇನು ಕಾನ್ಫಿಡೆನ್ಸ್ ಇದೆಯೋ ನನ್ಕಿನ್ನ ಬಾಬಿ ಮ್ಯಾಮ್ ಅವ್ರಿಗೆ ನನಗೆ ಆ್ಯಕ್ಟಿಂಗ್ ಬರಲ್ಲ ಅಂದ್ರೂ ಅವರೇ ಹೇಳ್ಕೊಟ್ಟು ಮುಂಚೆನೇ ಕರೆದು, ಅಂದರೆ ಅವ್ರು ಅಷ್ಟು ಕಾನ್ಫಿಡೆನ್ಸ್ ತುಂಬಿಸಿದ್ರು. ಆಮೇಲೆ ಹೇಳಿದ್ರು ಸಿಂಪಲ್, ನಿಮ್ಮ ಕ್ಯಾರೆಕ್ಟರ್ ಹೆಂಗಿದೆಯೋ ಅದೇ ಥರ ಅಂತ. ಆಮೇಲೆ ನನಗೆ ಅಂಕಿತಾ ಮತ್ತು ಶೈನ್ ಅವರು ತುಂಬ ಮುಂಚೆಯಿಂದ ನಂಗೆ ತುಂಬ ಇಷ್ಟ ಟಿವಿಯಿಂದಾನೆ. ಮತ್ತು ಸ್ಕೂಲ್ ಡೇಸಿಂದ ಮಾಳವಿಕಾ ಮ್ಯಾಮ್ ನೋಡಿರೋದು ತುಂಬಾ. ಶ್ರುತಿ ಮ್ಯಾಮ್ ಅಂದರೆ ನಂಗೆ ಚಿಕ್ಕವಳಿಂದ ಅವರಿಬ್ಬರು ತುಂಬ ಇಷ್ಟ ನನಗೆ. ಅದೊಂದು ಖುಷಿ. ಮತ್ತು ಸೀನಿಯರ್ ಆ್ಯಕ್ಟರ್ಸ್ ದೇವರಾಜ್ ಸರ್ ಇರುವಾಗ ನಾನು ಮಾತಾಡ್ತಾ ಇರಲಿಲ್ಲ, ಭಯ ನನಗೆ. ಬಟ್ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್. ಆ್ಯಕ್ಚುಲಿ ನನಗೆ ಇಂಟ್ರೆಸ್ಟ್ ಇತ್ತು ಆ್ಯಕ್ಟಿಂಗ್ ಅಂದರೆ ನಂಗೆ ಗೊತ್ತಿರೋರ ಹತ್ರ ಕೇಳ್ತಾ ಇದ್ದೆ, ನಂಗೆ ಸುಮ್ಮನೆ ಒಂದು ನಿಮಿಷ ಬಂದು ಹೋಗೋ ಥರ, ಬಟ್ ಒಳ್ಳೆ ಒಳ್ಳೆ ಥರ ರೋಲ್ ಬೇಕು ನಂಗೆ, ಕೆಟ್ಟ ರೋಲ್ ಥರ ಎಲ್ಲ ಮಾಡಲ್ಲ. ನಮ್ಮ AP Arjun ತುಂಬ ಚೆನ್ನಾಗಿ ಗೊತ್ತು. ಇಲ್ಲ ಅಕ್ಕ, ರಾಟೆಲಿ ಒಂದು ವಿಲನ್ ಇದು ಥರ, ಇಲ್ಲ ನಾನು ಕೆಟ್ಟೋಳ್ ಥರ ಎಲ್ಲ ಮಾಡೋದು ಆ್ಯಕ್ಟಿಂಗ್ ಅಂದಿದ್ದೆ. ಬಟ್ ಏನೋ ಆ ಥರ ಚಿಕ್ಕ ಆಸೆ ಇದ್ದಿದ್ದು ಇದು ಲೈಫಲ್ಲಿ ಒಂಥರ ತುಂಬ ಖುಷಿ ಅನಿಸ್ತು. ಯಾವಾಗೂ ಜೀವನದಲ್ಲಿ ಏನೋ ಒಂದೊಂದು ಹೊಸ ಕಲಿತಾ ಇರಬೇಕು, ಸಾಧನೆ ಮಾಡ್ತಾನೆ ಇರಬೇಕು. ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ಮತ್ತು ನನಗೆ ಸೀನಿಯರ್ ನಾನು ಹೇಳಿದೆ ಅವಾಗೆ ಶ್ರುತಿ ಮ್ಯಾಮ್ ಅವರು ಒಂದಿನ ಅವ್ರದ್ದು ಸಾಂಗ್ ಶೂಟಲ್ಲಿ ಇದ್ದೆ ನಾನು, ತುಂಬ ಖುಷಿ ಆಗುತ್ತೆ ಆ ಥರ ಒಂದು. ಅದು ನಂಗೆ ಮಾತಾಡೋಕೆ ಬರಲ್ಲ, ಅಂದರೆ ವರ್ಡ್ಸಲ್ಲಿ ಎಕ್ಸ್ಪ್ಲೈನ್ ಮಾಡೋದು ಕಷ್ಟ. ಅಂದರೆ ಸಿಂಗಿಂಗೇ ಬೇರೆ, ಆ್ಯಕ್ಟಿಂಗೇ ಬೇರೆ, ಎರಡರಲ್ಲೂ ಬೇರೆ ಬೇರೆ ಥರ ಖುಷಿ ಇರುತ್ತೆ. ಇದು ನನ್ನ ಲೈಫಲ್ಲಿ ಹೊಸ ಖುಷಿ. ಅದಕ್ಕೆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ, ಎಲ್ಲ ನಮ್ಮ ಹೋಲ್ ಟೀಮ್ಗೆ ಒಳ್ಳೇದಾಗಲಿ. ಹಂಗೆ ನಮ್ಮ ಶೈನ್ ಶೆಟ್ಟಿ ನನ್ನ ನಿಜವಾಗ್ಲೂ ಪ್ರೀತಿ, ನನ್ನ ಮಗನ್ ಥರನೇ, ಅವ್ರಿಗೂ ಬೇಗ ಒಳ್ಳೆ ಹುಡುಗಿ ಸಿಕ್ಕಿ ಮದುವೆ ಆಗಲಿ. Thank you.
ಇದು ನಿಜವಾದ ಅಮ್ಮನ ಬಯಕೆ.
ಅದೇ ನಾನು ಏನು ಅನ್ಕೊಂಡೆ, ಆ್ಯಕ್ಚುಲಿ ಅವರು ಗಲ್ಲಿ ಕಿಚನ್ ಬಿಗ್ ಬಾಸ್ ಇಂದ ತುಂಬಾ ಇಷ್ಟ, ಆಮೇಲೆ ಗಲ್ಲಿ ಕಿಚನ್ ಇಂದಾನು ತುಂಬಾ ಇಷ್ಟ ನನಗೆ ಅವರು.
ಹಾ ಹಾ
ಇವಾಗ ಇದ್ರಲ್ಲಿ ಮಗ ಆದ್ಮೇಲೆ ಇನ್ನೂ ಇಷ್ಟ.
ಓಕೆ, ಒಂದಂತೂ ಗೊತ್ತಾಯ್ತು, ನೀವು ಒಳ್ಳೆ ತಾಯಿ ಮಾತ್ರ ಅಲ್ಲ, ಇದರಲ್ಲಿ ಒಳ್ಳೆ ಅತ್ತೆ ಅಂತ. ಯಾಕಂತ ಹೇಳಿದ್ರೆ ಒಳ್ಳೆ ಪಾತ್ರ ಮಾತ್ರ ಮಾಡೋದು ಅಂತ ಮೊದಲೇ ಕಂಡೀಷನ್ ಇದ್ದಿದ್ರಿಂದಾಗಿ. ಈಗ ಜಸ್ಟ್ ಮ್ಯಾರಿಡ್ ಆಗಿರೋರ್ಗೆ ನಿಮ್ಮಿಂದ ಏನಾದರೂ ಸಜೆಷನ್, ಅಡ್ವೈಸ್ ಕೊಡೋದಾದ್ರೆ?
ಓ,
ಹಾ.
ಕಷ್ಟ ಇದೆ ಸ್ವಲ್ಪ. ಅಂದ್ರೆ ನಾನು ಈ ಕಾಲದಲ್ಲಿ ಹೇಳೋದು ಹಳೆ ಕಾಲದಲ್ಲಿ ಇರೋ ತರ ಒಂಥರ ಅತ್ತೆಗಳು ಅಧಿಕಾರ ಮಾಡಬಾರ್ದು, ಸೊಸೆ ಜೊತೆ ಫ್ರೆಂಡ್ಲಿ ಆಗಿರ್ಬೇಕು. ಆಮೇಲೆ ಇವಾಗೆಲ್ಲ ಗೊತ್ತು, ನಾನು ನೋಡಿದ್ದೀನಿ ಎಷ್ಟೋ ಜನ ಹಸ್ಬೆಂಡ್ ಅಂಡ್ ವೈಫ್ ಚೆನ್ನಾಗಿರ್ತಾರೆ, ಬರೀ ಈಕ್ವಾಲಿಟಿ ಅಂತ ಹೇಳೋದಲ್ಲ, ಹಂಗೆ ಇರ್ತಾರೆ. ನಾನೇ ನೋಡಿದ್ದೀನಿ ನಮ್ಮ ಮೈದಂದ್ರೂ ಅಷ್ಟೇ, ಆಕ್ಚುಲಿ ಇವಾಗ ನಮ್ಮ ಯಜಮಾನ್ರು ಅವರು ಮನೆ ಗುಡಿಸ್ಕೊಡೋದು, ಪಾತ್ರೆ ತೊಳ್ಕೊಡೋದೆಲ್ಲ ಮಾಡ್ತಾರೆ. ಸರ್ವೆಂಟನ್ ಬಿಡಿಸ್ಬಿಟ್ಟಿದ್ದಾರೆ ಅವರು. ಎಷ್ಟೋ ಜನ ಗೊತ್ತಿರ್ಬೋದು, ಫುಲ್ಲು ಡಯಟ್ ಮಾಡಿ ಸಣ್ಣ ಆಗಿದ್ದಾರೆ. ನಂಗೂ ಒಂದು ಊಟ ಬಿಡು ಅಂತಾರೆ, ನಾನು ಬಿಡ್ತಾ ಇಲ್ಲ. ಆ ಥರ ಅಂದ್ರೆ ಈ ಕಾಲದಲ್ಲಿ ಮುಂಚಿನ ಥರ ಇರಬಾರ್ದು, ಫ್ರೆಂಡ್ಲಿ ಆಗಿರ್ಬೇಕು. ನಮ್ಮ ಮೂವಿಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇದೊಂಥರ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಅಂಕಿತಾ ಮತ್ತೆ ಶೈನ್ ಅವರು, ಸಹನಾ ಸೂರ್ಯ. ನಾನು ನಿಜ, ನಾನು ಹೆಂಗ್ ಕ್ಯಾರೆಕ್ಟರ್ ಅದೇ ಥರ. ನಿಜವಾಗ್ಲೂ ನನ್ನ ಮಗನ ಜೊತೆ ನಾನು ಈಗ ನಾವೆಲ್ಲಾದ್ರೂ ಕಾರಲ್ಲಿ ಹೋಗ್ತಾ ಇರುವಾಗ, ಏ ಹುಡುಗಿ ಚೆನ್ನಾಗಿದ್ದಾಳೆ ನೋಡು ಅಂತ ನಾನು ಹೇಳ್ತೀನಿ, ಅವನು ಅಮ್ಮ ಹುಡುಗಿ ಚೆನ್ನಾಗಿದ್ದಾಳೆ ನೋಡು. ಸೊ ನಾನು ನನ್ನ ಮಗ ಮದುವೆ ಆದ್ರೂ ಸೊಸೆ ಹತ್ರ ಫ್ರೆಂಡ್ಲಿ ಆಗೇ ಇರ್ತೀನಿ, ಎಲ್ಲರೂ ಹಂಗೆ ಇರಿ ಅಂತಾನೆ ನಾನು ಹೇಳ್ತೀನಿ.
That's so sweet. Thank you, ma'am. Thank you so much.
Thank you.
And Harikrishna sir ಯಾಕೆ ಸಣ್ಣ ಆದ್ರು ಅಂತ ನಮ್ಮೆಲ್ರಿಗೂ ಗುಟ್ಟು ಬಿಟ್ಟು ಕೊಟ್ಟಿದ್ದಕ್ಕಾಗಿ thank you so much.
ಇಲ್ಲ, ವೆರಿ ಗುಡ್. ಇದೆಲ್ಲ ಮನೆ ಕೆಲಸ, ಡಯಟು ವಾಕಿಂಗ್ ಮಾಡ್ತಾರೆ.
<laughs>